Hi everyone, welcome back to our YouTube channel. ನನ್ನ ಹೆಸರು Kavitha Sunil. ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅರ್ಲಿ ಮಾರ್ನಿಂಗ್ ನಾಲ್ಕೂವರೆಯಿಂದನೇ ಲಾಗ್ನ ಶುರು ಮಾಡ್ತಿದ್ದೀನಿ. ಈ ಲಾಗ್ ಬಂದು ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಹಬ್ಬನೂ ಕೂಡ ಇತ್ತು. ನಮ್ಮ ಊರಲ್ಲಿ ಗ್ರಾಮದೇವತೆ ಹಬ್ಬನೂ ಇತ್ತು. ಇದು ಎರಡು ದಿನ ನಾವು ಹಬ್ಬನ ಆಚರಿಸ್ತೀವಿ. ಅದಕ್ಕೆ ಒಟ್ಟಿಗೆ ಎರಡು ದಿನದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಔಟ್ಫಿಟ್ಟು ಹಬ್ಬಕ್ಕೆ ಅಂತ ನಮ್ಮ ಅತ್ತೆ ಕೊಡಿಸಿರೋದು. ಬಟ್ ಬ್ಲೌಸ್ನ ಮಿಸ್ ಮ್ಯಾಚ್ ಮಾಡಿ ವೇರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಓಲ್ ನೈಟು ನಿದ್ದೆ ಮಾಡಿದೆ. ಕಂಪ್ಲೀಟ್ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆನೂ ಎಲ್ಲ ಮಾಡಿ ಐದು ಗಂಟೆಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಬಟ್ ನಾನೀಗ ಸ್ವಲ್ಪ ನಿದ್ದೆನ ಅವಾಯ್ಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಪ್ರೆಗ್ನೆಂಟ್ ಆಗಿರೋದ್ರಿಂದ. ನಾನು ಹನ್ನೆರಡು ಗಂಟೆ ತನಕ ಎಷ್ಟು ಕೆಲಸ ಆಗುತ್ತೆ ನನ್ನ ಕೈಲಿ ಸಾಧ್ಯ ಅಷ್ಟು ಕೆಲಸ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಬಿಟ್ಟೆ. ಇನ್ನು ಮಿಕ್ಕಿದ ಕೆಲಸ ಇದ್ದಿದ್ದು ನಮ್ಮ ಅತ್ತೆ, ನಮ್ಮ ವಾರ್ಗಿತ್ತಿ, ನಮ್ಮ ನಾದಿನಿ ಎಲ್ಲ ಸೇರ್ಕೊಂಡು ಮಾಡಿದ್ರು. ಮತ್ತೆ ನಾನು ನಾಲ್ಕು ಗಂಟೆಗೆ ಎದ್ದೆ, ನನಗೆ ಎಚ್ಚರ ಆಗಿಬಿಡ್ತು. ಅಷ್ಟೊತ್ತಿಗೆ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಮ್ಮ ಅತ್ತೆ ಮಿಕ್ಕಿದವರೆಲ್ಲ ಮುಂಚೆನೇ ಹೋದರು. ನಾನು ನನ್ನ ಹಸ್ಬೆಂಡ್ ಹಿಂದೆ ಹೋಗ್ತಾಯಿದ್ವಿ. ನಾನು ಇದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಹೋಗೋಕ್ಕೂ ದೇವರು ಉತ್ಸವ ಬರೋಕ್ಕೂ ಒಂದೇ ಇತ್ತು. ಇದು ಸ್ವಲ್ಪ ಅದು ಮನೆ ಮುಂದೆನೇ ಉತ್ಸವ ಹೋಗೋದ್ರಿಂದ, ಮನೆ ಎದುರಿಗೆ ದೇವ್ರು ಸಿಗೋದ್ರಿಂದ ಇಲ್ಲೇ ಪೂಜೆ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಇನ್ನೊಂದು ಸತಿ ಗರ್ಭಗುಡಿಗೆ ಹೋಗಿ ದೇವಿನ ನೋಡಿಕೊಂಡು ನಮಸ್ಕಾರ ಹಾಕೊಂಬರೋಣ ಅಂದ್ಬಿಟ್ಟು ದೇ ಮನೆ ಮುಂದೆನೇ ಪೂಜೆ ಮಾಡಿಸ್ತಿದ್ವಿ. ಸ್ವಲ್ಪ ಡಿಸ್ಟೆನ್ಸಲ್ಲೇ ದೇವಸ್ಥಾನ ಇರೋದು. ಪ್ರತಿ ವರ್ಷವೂ ಇದೇ ರೀತಿ ಪೂಜೆ ಮಾಡಿಸೋದು. ಇಲ್ಲಿ ನಮ್ಮ ಅತ್ತೆ ಮನೆಯವರು, ಇದು ನಮ್ಮ ಅತ್ತೆ ದೊಡ್ಡ ವಾರ್ಗಿತಿ ಮನೆ, ಆ ಮುಂದೆ ಮನೆ ಮುಂದೆನೇ ಮಾಡಿಸೋದು. ಅಲ್ಲೇ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅದೇ ಗರ್ಭಗುಡಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಒಂದು ಎರಡು ಮೂರು ಸತಿ ಹೋಗಿದ್ದೀನೇನೋ. ಇನ್ನು ಪ್ರೆಗ್ನೆಂಟ್ ಇದ್ನಲ್ಲ ಫಸ್ಟ್ ಪಾಪುಲಿ, ನಮ್ಮ ಅಮ್ಮನ ಮನೇಲಿದ್ದೆ, ಬಂದಿರಲಿಲ್ಲ. ಪುಟಾಣಿನೂ ಕೂಡ ನನ್ನ ಜೊತೆ ನಾಲ್ಕೂವರೆಗೆ ಎದ್ಬಿಟ್ಲು. ಅವಳಿಗೂ ಕೂಡ ಸ್ವಲ್ಪ ಹಾಲೆಲ್ಲ ಕುಡಿಸಿ ಅವಳನ್ನೂ ಕೂಡ ಫ್ರೆಶ್ ಅಪ್ ಮಾಡಿ ಕರ್ಕೊಬಂದೆ. ಬಟ್ ಅವಳು ಇನ್ನೂ ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ದಾಳೆ. ಮಮ್ಮಿ ನಿದ್ದೆ ನಿದ್ದೆ ಅಂತಿದ್ಲು. ಹಾಗೆ ಅವಳನ್ನ ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಡು, ಮಕ್ಕಳನ್ನ ಈ ಟೈಮಲ್ಲಿ ಎದ್ದೇಳಿಸಿ ಕರ್ಕೊಬರೋದೇ ಒಂದು ದೊಡ್ಡ ಟಾಸ್ಕು. ಬಟ್ ನನ್ನ ಮಗಳೇನಿಲ್ಲ, ಮೂಡಿ ಚೆನ್ನಾಗಿದ್ದರೆ ಎದ್ಬಿಡ್ತಾಳೆ, ಇಲ್ಲಾಂದರೆ ಅಳ್ತಾನೆ ಇರ್ತಾಳೆ. ಕೊನೆಗೂ ದೇವರು ಗರ್ಭಗುಡಿಯೊಳಗೆ ಸೇರ್ತು. ನಾವು ಒಂದು ಐದು ನಿಮಿಷ ಹತ್ತು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿ ಇನ್ನೂ ಐದು ದೇವಸ್ಥಾನಕ್ಕೆ ಹೋಗಬೇಕು. ಒಟ್ಟಿಗೆ ಐದು ದೇವಸ್ಥಾನಕ್ಕೂ ಪೂಜೆ ಮಾಡಿಸಿ ಆಮೇಲೆ ಮನೆಗೆ ಹೋಗಿ ಕಾಫಿ ತಿಂಡಿ ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಒಟ್ಟಿಗೆ ಪೂಜೆ ಸಾಮಾನು ಒಂದಕ್ಕೆ ಹಾಕೊಬಂದಿದ್ದು. ಹಂಗೆ ನಡ್ಕೊಂಡು ಹೋಗ್ತಿದ್ವಲ್ಲ, ಜಾತ್ರೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದು. ಏನೋ ಹತ್ತು ಗಂಟೆ ಒಂಬತ್ತು ಗಂಟೆ ಮೇಲೆ ಜಾತ್ರೆ ಎಲ್ಲ ಓಪನ್ ಆಗುತ್ತೆ. ಆಮೇಲೆ ಬಂದು ನೋಡೋಣ ಜಾತ್ರೆನ ಅಂದ್ಬಿಟ್ಟು ನೆಂಟರೆಲ್ಲನೂ ಬರೋಕೆ ಹೇಳಿದ್ವಲ್ಲ, ನೆಂಟರೆಲ್ಲ ಬರ್ತಾರಲ್ಲ, ಜೊತೇಲಿ ಬಂದರೆ ಹೋಗೋಣ, ಇಲ್ಲಾಂದ್ರೆ ಇಲ್ಲ. ಈಗ ಪುಟಾಣಿನ ಸ್ವಲ್ಪ ನಂಗೆ ಎತ್ಕೊಳಕ್ಕಾಗಲ್ವಲ್ಲ, ಅದರಿಂದ ನನ್ನ ಎತ್ಕೊ ಎತ್ಕೊ ಅಂತ ಇದು ಮಾಡ್ತಿದ್ಲು ಅಂದ್ಬಿಟ್ಟು ನಮ್ಮತ್ತೆ ಎತ್ಕೊಂಡು ಮುಂದೆ ಹೋಗಿದ್ರು. ಈಗ ಸ್ವಲ್ಪ ನಿದ್ದೆ ಮೂಡಿಂದ ಈಚೆಗೆ ಬಂದಿರೋದ್ರಿಂದ ಅವಳೇ ಆಟ ಆಡ್ತಿದ್ದಾಳೆ, ದೇವ್ರನ್ನೆಲ್ಲ ಮುಟ್ಟಿ ನಮಸ್ಕಾರ ಮಾಡ್ತಿದ್ದಾಳೆ. ಅದೇನಂತ ಗೊತ್ತಿಲ್ಲ, ಫುಲ್ಲು ದೇವರಂದರೆ ತುಂಬ ಇಷ್ಟ. ಅದರಲ್ಲೂ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ. ರಾಘವೇಂದ್ರ ತಾತ ರಾಘವೇಂದ್ರ ತಾತ ಅಂತ ಪೂಜೆ ಮಾಡ್ತಿರ್ತಾಳೆ. ಇದು ನಮ್ಮ ಊರಲ್ಲಿ ಇರೋ ಶಿವನ ದೇವಸ್ಥಾನ.
ಫಸ್ಟು ಹೋಗಿ ಶಿವರಾತ್ರಿ ಅಲ್ವಾ, ಫಸ್ಟು ದೇವಸ್ಥಾನಕ್ಕೆ ನಮ್ಮ ಗ್ರಾಮ ದೇವತೆ ಪೂಜೆ ಮಾಡಿಸಿ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು, ಶಿವರಾತ್ರಿ ಆಗಿರೋದ್ರಿಂದ ಫುಲ್ಲು ಜಾಗರಣೆ ಮಾಡೋರು ಮಾಡ್ತಾರೆ. ಬಟ್ ನಂಗೆ ಈಗ ಜಾಗರಣೆ ಮಾಡೋಕ್ಕೂ ಆಗಲ್ಲ. ಅಲ್ಲಿ ಶಿವನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ತುಂಬ ಎತ್ತರ ಸ್ಟೆಪ್ಸ್ ಇತ್ತು, ಹತ್ತಕ್ಕೆಲ್ಲ ಆಗಲ್ಲ ಈಗ ನನಗೆ ಅಂದ್ಬಿಟ್ಟು ನೀನು ಕೆಳಗೆ ಇರು ಬೇಡ ಅಂತ ಅಂದರು. ನಮ್ಮ ಅತ್ತೆನೂ ಅವಳನ್ನ ಎತ್ಕೊಂಡು ಹೋಗಲಿಲ್ಲ. ನಾನು ನಮ್ಮ ಅತ್ತೆಲ್ಲ ಕೆಳಗಿದ್ವಿ. ಇನ್ನು ಮಿಕ್ಕಿದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಪೂಜೆ ಮಾಡಿಸ್ಕೊಂಡು ನಾವೇ ಬರ್ತೀವಿ ಅಂತ ಹೋಗಿದ್ರು. ಇಲ್ಲಿ ಏನಪ್ಪ ಈ ಊರಲ್ಲಿ ಪದ್ಧತಿ ಅಂದರೆ, ಪ್ರೆಗ್ನೆಂಟ್ ಇರೋರು ಗ್ರಾಮ ದೇವತೆ ಲಕ್ಷ್ಮೀ ದೇವಿ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಒಳಗೋಗಂಗಿಲ್ಲ, ಈಚೆನೇ ಇರಬೇಕು. ಸೊ ಈಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಒಳಗಡೆ ಹೋಗ ಹೋಗಿರಲಿಲ್ಲ. ನನ್ನ ಮಗಳನ್ನ ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಎಲ್ಲ ಕರ್ಕೊಂಡೋಗಿದ್ರು. ಇದು ಮಾರಮ್ಮನ ದೇವಸ್ಥಾನ. ಇನ್ನೊಂದು ಎಲ್ಲ ಕಡೆಯೂ ಕಂಪ್ಲೀಟಾಗಿ ಐದು ದೇವಸ್ಥಾನ, ವೀರಭದ್ರ, ಮಾರಮ್ಮ ದೇವಸ್ಥಾನ, ಬಸವ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಲಕ್ಷ್ಮೀದೇವಿ ದೇವಸ್ಥಾನ, ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಹತ್ತತ್ರ ಏಳುವರೆ ಎಂಟು ಗಂಟೆ ಆಗಿತ್ತು ನಾವು ಮನೆಗೆ ಬರೋಷ್ಟರಲ್ಲಿ. ಪುಟಾಣಿಗೆ ನಾನು ಹಾಲು ಕುಡಿಸ್ಕೊಂಡು ಹೋಗಿರೋದ್ರಿಂದ ಸ್ವಲ್ಪ ಸಮಾಧಾನವಾಗಿದ್ಲು, ಇಲ್ಲಾಂದರೆ ಅವಳು ಅಳಕ್ಕೆ ಶುರು ಮಾಡಿಬಿಡ್ತಿದ್ಲು. ನಾನು ಹೆಂಗೆ ಕ್ಲೀನಾಗಿ ರೆಡಿನೇ ಆಗಿರಲಿಲ್ಲ, ಹೆಂಗೆ ಬೇಕು ಹಂಗೆ ತಲೆನೂ ಬಚ್ಚಿಲ್ಲ. ಒಂದು ಸ್ಯಾರಿ ವೇಟ್ ಮಾಡ್ಕೊಂಡು ಒಂದು ಅನ್ಬೆಟ್ ಸಿಗಿಸ್ಕೊಂಡು ಹೋದ್ವಿ. ಟಿಫನ್ ಮುಗಿಸಿ ಟೀ ಕಾಫಿ ಎಲ್ಲ ಕುಡ್ದು ಮಧ್ಯಾಹ್ನ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ವಿ. ನೆಂಟರನ್ನೆಲ್ಲ ಬರೋಕ್ಕೆ ಹೇಳಿದ್ವಲ್ಲ, ಸೊ ಒಬ್ಬರು ಹಚ್ಕೊಡ್ತಿದ್ರು, ಒಬ್ಬರು ತುರ್ಕೊಡ್ತಿದ್ರು, ಒಬ್ಬರು ಮಸಾಲೆ ಹಾಕ್ತಿದ್ವಿ. ಬೇಗ ಬೇಗ ಮಾಡಿಬಿಡ್ಬೇಕಲ್ವ, ಯಾವತ್ತು ಶಿವರಾತ್ರಿ ಬಂದಿ ಇರೋದ್ರಿಂದ ಸ್ವಲ್ಪ ನೆಂಟರು ಕಮ್ಮಿ ಬರ್ತಾರೆ, ಆದರೂ ನಾವು ಮಾಡೋದು ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ವಿ. ಯಾಕಂದರೆ ಇಷ್ಟು ದಿನ ಆಚೆ ಈಚೆ ಬೀಳ್ತಿತ್ತು, ಇಲ್ಲ ಶಿವರಾತ್ರಿ ಹಬ್ಬ ಆದಮೇಲೆ ಬೀಳ್ತಿತ್ತು, ಇಲ್ಲ ಶಿವರಾತ್ರಿ ಮುಂಚೆ ಬೀಳ್ತಿತ್ತು. ಈ ವರ್ಷ ಎಲ್ಲ ಒಟ್ಟಿಗೆ ಬಿದ್ದಿದೆ. ಅಡುಗೆ ಎಲ್ಲ ಮುಗಿಸಿ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ನಾನೇ ಮಲ್ಲಿಗೆ ಹೂ ದಿಂಡು ಮುಡ್ಕೋಬೇಕು ಅಂದ್ಬಿಟ್ಟು ಪೋಣಿಸಿದ್ದೆ. ಈಗ ಸ್ವಲ್ಪ ಸ್ವಲ್ಪ ಏನೇನೋ ಇಷ್ಟ ಆಗುತ್ತೆ ಮುಡ್ಕೋಬೇಕು ಅಂತ ಮುಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಆಯ್ತಾ ಇದ್ದೆ. ಪುಟಾಣಿನೂ ಅಲ್ಲೇ ನಿಂತಿದ್ಲು, ಬಿಟ್ಟು ಎಲ್ಲೂ ಅಲ್ಲಾಡೋದೇ ಇಲ್ಲ ನನ್ನ ಅವಳು, ನನ್ನ ಜೊತೆನೇ ಇರ್ತಾಳೆ, ಎಲ್ಲಾರ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ ರೆಡಿ ಆದಾಗ ಅಂತ. ಆಮೇಲೆ ಅಷ್ಟೊತ್ತಿಗೆ ನಮ್ಮಮ್ಮ ಬಂದರು. ಅದಕ್ಕೆ ನಮ್ಮ ಅಮ್ಮನ ವಾಯ್ಸ್ ಕೇಳಿಸ್ಕೊಂಡು ಅಜ್ಜಿ ಬಂತು ಹೋಗು ನೋಡಲ್ವಾ ಅಂತ ಹೇಳಿದೆ. ಸೊ ನನಗೆ ಮನೆ ಮುಂದೆನೇ ದೇವ್ರು ಬರುತ್ತೆ ಮತ್ತೆ, ಅದಕ್ಕೆ ರೆಡಿ ಆಗಿಬಿಟ್ಟು ನಿಂತಿದ್ವಿ. ಅವರು ಕೂಡ ಎಲ್ಲ ರೆಡಿಯಾಗಿ ನಿಂತಿದ್ರು. ಅಡುಗೆ ಎಲ್ಲ ಮಾಡಿ ನಾವು ಊಟನ ಬಾಳೆಗೊನೆನ ದೇವಸ್ಥಾನಕ್ಕೆ ತೊಗೊಂಡೋಗಿ ಅವರ ಹೆಸರು ಬರೆದು ಕಟ್ತಾರೆ. ಅದಾದಮೇಲೆ ಊಟ ಕೊಡಬೇಕು. ಅಲ್ಲಿ ತನಕ ಊಟ ಅಡುಗೆ ಮಾಡಿರೋದು ಟೇಸ್ಟು ನೋಡೋಂಗಿಲ್ಲ, ರುಚಿನೂ ನೋಡೋಂಗಿಲ್ಲ, ಏನೂ ಇಲ್ಲ, ಹಂಗೆ ಮಾಡಿ ಇಡಬೇಕು. ನೋಡಿ ಈ ಥರ ಹಿಂಗೆ ಹೆಸರು ಬರೆದ್ಬಿಟ್ಟು ಬಾಳೆಗೊನೆ ಕಟ್ತಾರೆ. ಅದ್ರ ಮಾರ್ನಿಂಗು ಶಿವರಾತ್ರಿ ಹಬ್ಬ ಅವತ್ತಿನ ಮಾರನೇ ದಿನ ಆ ಗೊನೆನ ದೇವ್ರ ಮುಂದೆ ಕಟ್ಟಿರೋದನ್ನ ವಾಪಸ್ ಕೊಡ್ತಾರೆ. ಅಲ್ಲಿ ಅಲ್ಲಿ ತನಕ ಅದು ದೇವಸ್ಥಾನದಲ್ಲೇ ಇರುತ್ತೆ. ನಾವೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಪೂಜೆ ಸಾಮಾನೆಲ್ಲ. ಅಷ್ಟೊತ್ತಿಗೆ ಟಮಟೆ ಹೊಡ್ಕೊಂಡು ಬಾಳೆಗೊನೆ ತೊಗೊಂಡೋಗೋಕ್ಕೆ ಬಂದರು. ನಮ್ಮ ಮನೆಯಿಂದ ನಮ್ಮ ಮೈದಾ ತೊಗೊಂಡೋದ್ರು. ನಮ್ಮ ಮನೆಯವ್ರ ಅಂಗಡೀಲಿ ಸ್ವಲ್ಪ ಬಾಳೆ ಬಿಸ್ನೆಸ್ಸಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ಅದಕ್ಕೆ ಅವರು ಅಲ್ಲಿದ್ದರು.
ನಮ್ಮ ಮೈದ ತೊಗೊಂಡೋದ್ರು. ಇದು ಹೋಗೋ ತನಕ ಯಾರಿಗೂ ಊಟನೂ ಬಡಿಸೋಂಗಿಲ್ಲ, ಟೇಸ್ಟು ನೋಡೋಂಗಿಲ್ಲ, ಏನು ರುಚಿನೂ ಮಾಡೋಂಗಿಲ್ಲ. ಇಲ್ಲಿ ಸಂಪ್ರದಾಯ ಪದ್ಧತಿಗಳು ಇರುತ್ತಲ್ಲ, ಅದನ್ನು ಫಾಲೋ ಮಾಡಬೇಕು. ಸಿಟಿಯವ್ರು ಫಾಲೋ ಮಾಡಲಿಲ್ಲ ಅಂದರೂ ಹಳ್ಳಿ ಜನ ಅದು ಪಕ್ಕ ಫಾಲೋ ಮಾಡೇ ಮಾಡ್ತಾರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಒಂಥರ ಈ ಥರ ಎಲ್ಲ ಫೆಸ್ಟಿವಲ್ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ ಮಾಡ್ತಾರೆ, ಸಿಟಿ ಸೈಡೆಲ್ಲ ಮಾಡಲ್ಲ ಈ ಥರ ಎಲ್ಲ. ಡಿಶ್ ಮಾಡೋದು ತಿನ್ನೋದು ಅಷ್ಟೇ. ನಮ್ಮಮ್ಮನೂ ಕೂಡ ತೊಗೊಂಡೋಗಕ್ಕೆ ನೋಡ್ತಿದ್ರು, ನಮ್ಮ ಅತ್ತೆ ಕರೆದ್ರು ಬರ್ತೀರಾ ಅಂತ. ಇಲ್ಲ ಹೋಗಿದ್ದು ಬನ್ನಿ, ನಾನು ನಮ್ಮ ತಂಗಿ ಬರ್ತಿದ್ಲು ಆಗ ಬರ್ತಾಳೆ ಅಂತಂದರು. ಸೊ ನಾವು ಇದು ಪುಟ್ಟದಾಗಿ ಡಿಶ್ನ ಪ್ರಿಪೇರ್ ಮಾಡಿದ್ವಿ.
ನೋಡು ನೀನೆ.
ಬಾತು, ಒಂಥರ ಗೊಜ್ಜು, ಪಲ್ಯ ಮತ್ತು ಸ್ವೀಟು, ಅನ್ನ, ಸಾರು ಅಷ್ಟೇ ಮಾಡಿದ್ವಿ. ಮೊಸರು ಬಜ್ಜಿ ಒಂದು ಸ್ಕಿಪ್ ಆಯಿತು, ಮಾಡಿದ್ವಿ ಇಷ್ಟೇ ಸಿಂಪಲ್ಲಾಗಿ. ಯಾಕಂದರೆ ಬಿಸಿಲು ಟೈಮಲ್ಲಿ ಏನೂ ತಿನ್ನೋಕ್ಕಾಗಲ್ಲ. ಎಲ್ಲ ನೆಂಟರಿಗೆಲ್ಲ ಊಟ ಹಾಕಿ ಎಲ್ಲ ಮಾಡಿ ಕೆಲಸ ಎಲ್ಲ ಫಿನಿಷ್ ಮಾಡಿ ಪಾತ್ರೆ ಬೆಳಗ್ತಾ ಇರಬೇಕಾದ್ರೆ ನಾನು ಬೆಳಗ್ತೀನಿ ಅಂತ ಪುಟಾಣಿ ಹೋಗಿ ನಿಂತಿದ್ಲು ಪಾತ್ರೆ ಬೆಳಗೋಕ್ಕೆ. ಯಾರು ಏನು ಕೆಲಸ ಮಾಡ್ತಾರೆ ಆ ಕೆಲಸದಲ್ಲೇ ಅವಳು ಇರಬೇಕು, ಇಲ್ಲ ಅಂದರೆ ಆ ಕೆಲಸ ಕಂಪ್ಲೀಟೇ ಆಗಲ್ಲ. ಆ ಥರ ಅವಳು ಫೀಲಿಂಗಲ್ಲಿರ್ತಾಳೆ. ಏನಾದರೂ ಮಾಡ್ತಾ ಇರಬೇಕು, ಇಲ್ಲಾಂದರೆ ಏನಾದರೂ ಇದು ಮಾಡ್ತಾ ಇರಬೇಕು. ಅಷ್ಟು ಹೆವಿ ಟಾರ್ಚರ್ ಕೊಡ್ತಾಳೆ ಪುಟಾಣಿ. ಆಮೇಲೆ ನಮ್ಮ ಮನೇಲಿ ಕೋಳಿ ಸಾಕಿದ್ವಿ, ಅದು ಮರಿ ಹಾಕಿತ್ತು.
ಎರಡು ಕಪ್ಪುದು, ಒಂದು ಬಿಳಿದು.
ಅದನ್ನು ಬಿಡೋಲ್ಲ, ಹಿಡ್ಕೊಳ್ಳೋಕ್ಕೆ ಹೋಗ್ತಾ ಇರ್ತಾಳೆ, ಕಚ್ಚುತ್ತೆ ನೋಡು ಅಂತ ಹೇಳ್ತಿದ್ವಿ.
ಕೋಳಿ ಮರಿ.
ಪುಟ್ಟ ಪುಟ್ಟ ಮರಿಗಳು ಅದನ್ನೂ ಬಿಡಲ್ಲ, ಎಷ್ಟು ಟಾರ್ಚರ್ ಕೊಡ್ತಾಳೆ ಅದಕ್ಕೂ. ಅಂದರೆ ಒಂದು ದಿವಸ ಹಿಡ್ಕೊಂಡ್ರೆ ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ. ಎಲ್ಲ ಹೋದ್ಮೇಲೆ ಫೈನಲಾಗಿ ನಾನು ನನ್ನ ಔಟ್ಫಿಟ್ ಬಿಚ್ಚಿ ಆರಾಮಾಗಿ ಇದು ಹಾಕೋಬಿಟ್ಟೆ. ಯಾಕಂದರೆ ಈ ಟೈಮಲ್ಲಿ ನಮಗೆ ಕಂಫರ್ಟೇಬಲೇ ಈ ಡ್ರೆಸ್ಸು. ಯಾರು ಏನಾರ ಅಂದ್ಕೊಳ್ಳಿ, ಬಟ್ ಇದು ಕೂಡ ಕಂಫರ್ಟೇಬಲು, ಯಾವ ಡ್ರೆಸ್ಸಿಗೂ ಮೇ ಕಂಫರ್ಟೇಬಲ್ ಕೊಡಲ್ಲ. ನನಗಂತೂ ಬೇರೆಯವ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ನನಗಂತೂ ಇದೇ ಡ್ರೆಸ್ಸಲ್ಲಿ ಇರಬೇಕು ಅನಿಸುತ್ತೆ, ಇದೇ ನನಗೆ ಆರಾಮ್ ಅನಿಸುತ್ತೆ. ಬಂದು ಎಲ್ಲ ಕಳಿಸಿದ್ಮೇಲೆ ಫ್ರೀಯಾಗಿ ಕೂತಿದ್ವಿ. ಮತ್ತೆ ಏಳುವರೆ ಎಂಟು ಗಂಟೆಗೆ ದೇವ್ರು ಬರುತ್ತೆ. ದೇವ್ರಂತ ಅಂದರೆ ಅದೇನೋ ಹೇಳ್ತಾರೆ, ಅದನ್ನು ಕರ್ಕೊ ತಗೊಬರ್ತಾರೆ. ನಂಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅದು ಬರೋಕ್ಕೆ ಮುಂಚೆ ಬಾಗಿಲಿಗೆಲ್ಲ ನೀರು ಹಾಕಿ ಮತ್ತೆ ದೇವ್ರು ಬರೋಕ್ಕೆ ಮುಂಚೆ ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಪುಟಾಣಿನೂ ಕೂಡ ಅಲ್ಲೇ ನಿಂತಿದ್ಲು ಬರುತ್ತೆ ಅಂತ. ಆಮೇಲೆ ಟಮಟೆ ಬಾರಿಸ್ಕೊಂಡು ಬಂದರು, ಅವಳ ಮುಂದೆನೇ ಬಾರಿಸಿದ್ಲು, ಫುಲ್ಲು ಎದ್ರುಕೊಂಡೇ ಬಿಟ್ಲು. ಇಷ್ಟೋ ತನಕ ಡ್ಯಾನ್ಸ್ ಮಾಡ್ತಿದ್ಲು, ಅವ್ರು ಬಾರ್ಸೋದು ನೋಡ್ಬಿಟ್ಟು ಎದ್ರುಕೊಂಡೇ ಬಿಟ್ಲು ಫುಲ್ಲು ಪುಟಾಣಿ. ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳ್ತಿದ್ರು, ಡ್ಯಾನ್ಸು ಮಾಡ್ತಾಯಿಲ್ಲ ಅವಳು. ಫುಲ್ಲು ಅದು ಎತ್ತು ಹತ್ರಕ್ಕೆ ಬಂದ್ಬಿಟ್ರಲ್ಲ ಅವಳು ಒಂಥರ ಗಾಬರಿನೇ ಆಗೋಯ್ತು ಅವಳಿಗೆ ಪುಟಾಣಿಗೆ. ಆಮೇಲೆ ಫೈನಲಿ ದೇವರು ಹಿಂಗೆ ಮನೆ ಮುಂದೆ ಬರುತ್ತೆ, ಈ ಕಡೆ ಸೈಡೇ ಬರುತ್ತೆ, ನಾನು ಆ ಕಡೆ ಸೈಡ್ ಇತ್ತಲ್ಲ ಆಗ ವೀಡಿಯೋ ಮಾಡಿದ್ದು. ಇದೆಲ್ಲ ತೊಗೊಬಂದಾಗ ಮನೆ ಮುಂದೆ ಬಂದಾಗ ಕಾ ಅವ್ರ ಕಾಲು ತೊಳ್ದು ಕಾಯಿ ಬಾಳೆಹಣ್ಣೆಲ್ಲ ಒಡೆದು ಪೂಜೆ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದು ದಿನ ಎರಡು ದಿನ ಕಂಪ್ಲೀಟಾಗಿ ಹಬ್ಬನ ಆಚರಿಸ್ತಾರೆ ಇಲ್ಲಿ. ಒಂಥರ ಹಿಂಗೆ ಡ್ಯಾನ್ಸ್ ಮಾಡಿಕೊಂಡು ದೇವ್ರನ್ನ ಕರ್ಕೊಂಡು ಬರ್ತಾರೆ. ನಾನು ವೀಡಿಯೋ ಮಾಡ್ತಿದ್ನಲ್ಲ, ಕೊನೆಯಲ್ಲಿ ಹೋಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಿದ್ದೆ ಕೂತ್ಕೊಂಡು. ಅದ್ರ ಮಾರ್ನಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದ್ರ ಮಾರ್ನಿಗೆ ಹಿಂಗೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಈ ಥರ ದೇವ್ರ ಪೂಜೆ ಎಲ್ಲ ತೊಗೊಂಡೋಗಿ ಮನೇಲಿ ನಾವು ಯೂ ಉಪಯೋಗಿಸ್ತೀವಲ್ಲ, ಅಕ್ಕಿ, ಬೇಳೆ, ಉಪ್ಪು, ಹುಣಸೆಹಣ್ಣು, ಟೊಮೊಟೊ, ತರಕಾರಿ ಮತ್ತು ಖಾರದ ಪುಡಿ ಸಮೇತ ದೇವ್ರಿಗೆ ತೊಗೊಂಡೋಗಿ ಅರ್ಪಿಸ್ಬೇಕಂತೆ ಇಲ್ಲಿ ಪದ್ಧತಿ ಇದೇ ದೇವಸ್ಥಾನ. ಬಟ್ ನಾನು ಈಚೆನೇ ಕೂತಿದ್ದೆ, ಒಳಗಡೆ ಹೋಗಂಗಿಲ್ಲ ಅಲ್ವಾ, ಸುಮ್ಮನೆ ಅದೆಲ್ಲ ಹೋದರೆ ತಪ್ಪಾಗ್ಬಿಡುತ್ತೆ ಅಂದ್ಬಿಟ್ಟು ಒಳಗಡೆ ಕೂತ್ಕೋಬೋದು, ಗರ್ಭಗುಡಿ ಒಳಗೆ ಬರಬೇಡ, ಈಚೆ ಕೂತ್ಕೋ, ಅಲ್ಲಿ ಕುಣಿತ ಹಾಕ್ತಾ ಇರ್ತಾರೆ, ದೇವ್ರು ಬರುತ್ತೆ ನೋಡ್ತಾ ಇರು ಅಂತ ಅಂದರು. ದೇವರು ಒಳಗಡೆ ಐತೆ, ನಾನು ಈಚೆ ಕೂತ್ಕೊಂಡು ಆ ಟೈಮಲ್ಲಿ ಅವ್ರಿಗೆ ದೇವ್ರು ಬಂದಿತ್ತು. ಅವ್ರು ಏನೋ ಹೇಳ್ತಿದ್ದಾರೆ, ಈ ಥರ ಮಾಡಬೇಕು, ಈ ಥರ ಇರಬೇಕು ಅಂತ ಅವರು ಊರ ಜನಕ್ಕೆಲ್ಲ ಹೇಳ್ತಿದ್ರು. ಅದನ್ನು ಎಲ್ಲ ತುಂಬ ಇದ್ದು ಭಯ ಹೆದ್ರುಕೊಂಡು ಒಂಥರ ಕೇಳ್ತಿದ್ರು. ತುಂಬ ಚೆನ್ನಾಗಿತ್ತು. ಅವ್ರಿಗೂ ಕೂಡ ಅಲ್ಲಿ ನಿಂತಿರೋರ್ಗೂ ಕೂಡ ದೇವ್ರು ಬಂದಿದೆ. ಈ ಥರ ಇಲ್ಲಿ ಏನಂತಂದರೆ ಈ ಹಬ್ಬ ಶುರು ಆದಮೇಲೆ ನೆಕ್ಸ್ಟು ಬುಧವಾರ ಒಂದು ವಾರ ಇಲ್ಲಿ ಒಗ್ಗರಣೆ ಹಾಕಲ್ಲ, ಚಪಾತಿ, ದೋಸೆ ಆ ಥರ ಏನೂ ಮಾಡಲ್ಲ. ಸೌಂಡು ಒಗ್ಗರಣೆ ಸೌಂಡು ಬರಬಾರ್ದು, ಸ್ಮೆಲ್ಲು ಬರಬಾರ್ದು, ಒಂದು ವೀಕು ಆ ಥರ ಅಡುಗೆ ಆಗದಿರೋದು ಮಾಡ್ಕೊಂಡು ತಿನ್ನಬೇಕು. ಒಂದು ಊರಲ್ಲಿ ಆ ಊರ್ದು ಒಂದು ವಾರ ಕಂಟಾಗಬಾರ್ದು ಅಂತ ಮಾಡ್ತಾರೆ. ಪ್ರತಿ ವರ್ಷವೂ ಇದೇ ಥರ ಮಾಡ್ತಾರೆ. ಆ ಥರ ಏನಾದರೆ ಆದರೆ ಊರಿಗೆ ತೊಂದರೆ ಆಗುತ್ತೆ ಅಂತ ದೇವ್ರು ಬಂದು ಹಿರಿಯರಿಗೆ ಹೇಳ್ತಿದ್ರು. ಆಯಿತು, ನಾವು ಅದೇ ಥರ ನೀನು ಹೇಳಿದ ಥರನೇ ನಡೆಸ್ಕೊಂಡು ಹೋಗ್ತೀವಿ, ಯಾರೂ ಆ ಥರ ತಪ್ಪು ಮಾಡ್ದಿದ್ದಂಗೆ ನೀನು ನೋಡ್ಕೋಬೇಕು ಅಂತ ಅಲ್ಲಿ ಊರು ಹಿರಿಯರು ತಾಯಿ ಹತ್ರ ಬೇಡ್ಕೋತಿದ್ರು. ನಾನು ನಡೆಸ್ಕೊಡ್ತೀನಿ, ಆಮೇಲೆ ನನಗೆ ಒಂದು ದೇವಸ್ಥಾನ ಕಟ್ಟಿ ಅಂತ ಹೇಳ್ತಿದ್ರು. ಅದಕ್ಕೆ ಆಯಿತು ಅಂತ ಅವ್ರು ಹೇಳ್ತಿದ್ರು. ನನ್ನ ಮಗಳು ಅಷ್ಟೊತ್ತಿಗೆ ನಮ್ಮ ಅತ್ತೆ ಕ್ಯೂ ಅಲ್ಲಿ ಬಂದರು, ನಾನು ಕೂರ್ಸ್ಕೊಂಡು ಕೂತಿದ್ದೆ. ಆಮೇಲೆ ಅಲ್ಲೇ ನೋಡಿ ಅದೇ ಗರ್ಭಗುಡಿ, ಒಳಗೆ ಹೋಗಿ ಇಲ್ಲಿ ಅಂತ ನಮ್ಮ ಮನೆಯವ್ರನ್ನ ಕಳಿಸ್ತವ್ರೆ. ಅವರು ಗರ್ಭಗುಡಿ ಹೋಗಿದ್ರು. ನಮ್ಮ ಮನೆಯವರೇ ವೀಡಿಯೋ ಮಾಡ್ಕೊಬಂದರು. ಗರ್ಭಗುಡಿಯೊಳಗೆ ಇದು ದೊಡ್ಡ ತಾಯಮ್ಮ, ಲಕ್ಷ್ಮೀ ದೇವಿ, ಎಲ್ಲ ದೇವರು ಕಂಪ್ಲೀಟಾಗಿ ಅಲ್ಲೇ ಇರುತ್ತೆ. ಈಗ ಎರಡು ದಿನ ಶಿವರಾತ್ರಿ ಹಬ್ಬದ ದಿನ, ಅದ್ರ ಮಾರನೆಗೆ ಕೊನೆಯ ದಿನ ನಾನು ಪೂಜೆ ಸಾಮಾನು ಆಗಲೇ ಎಲ್ಲ ತೋರಿಸಿದ್ನಲ್ಲ, ಅಕ್ಕಿ, ಬೇಳೆ, ಹುಣಸೆಹಣ್ಣು, ಟೊಮೊಟೊ, ಮನೇಲಿ ನಾವು ಏನೇನು ಬಳಸ್ತೀವಿ ಅದನ್ನೆಲ್ಲ ತೊಗೊಂಡೋಗಿ ಎರಡು ದೇವ್ರಿಗೂ, ಗ್ರಾಮ ದೇವತೆ ಮತ್ತು ಲಕ್ಷ್ಮೀ ದೇವಿ ಎರಡು ದೇವ್ರಿಗೂ ಅದನ್ನು ತೊಗೊಂಡೋಗಿ ಕೊಡಬೇಕು. ನಾನು ಒಳಗಡೆ ಹೋಗಲ್ಲ ಅಂತ ನಾನು ಆಗಲೇ ಹೇಳಿದೆ, ಪ್ರೆಗ್ನೆಂಟ್ ಇರೋದ್ರಿಂದ. ನಮ್ಮ ಮನೆಯವರು ನಾನು ವೀಡಿಯೋ ಮಾಡ್ಕೊಬಂದು ಕೊಡಿ ಅಂತ ಅವ್ರಿಗೆ ಹೇಳಿದ್ದೆ. ಅದಕ್ಕೆ ನನಗೋಸ್ಕರ ಪಾಪ ವೀಡಿಯೋ ಮಾಡ್ಕೊಬಂದು ಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಕೂಡ ದರ್ಶನ ಮಾಡೋರು ದರ್ಶನ ಮಾಡ್ಕೊಳ್ಳಿ. ಆಮೇಲೆ ನಾನು ದೇವ್ರನ್ನ ದರ್ಶನ ಮಾಡಿಲ್ವಲ್ಲ, ಇದು ದೊಡ್ಡ ತಾಯಮ್ಮ ದೇವರು. ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲ ಒಳ್ಳೇದು ಮಾಡ್ಕೊಂಡು ಹೋಗಲಿ ತಾಯಿ, ಅಷ್ಟೇ, ಎಲ್ಲ ಒಳ್ಳೇದಾಗಲಿ. ನಾನು ಈಚೆ ಕಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ತುಂಬ ಜನ ಕೂತಿದ್ರು, ನಾನು ಅವ್ರ ಜೊತೆ ಕೂತ್ಕೊಂಡು ತುಂಬ ಮಾತಾಡ್ತಿದ್ದೆ. ಅವರು ಕೂಡ ಕೇಳ್ತಿದ್ರು, ಹೇಗೆ ಈಗ ಎಷ್ಟು ತಿಂಗಳು ಏನು. ಗೊ ಒಬ್ರಿಗೆ ಗೊತ್ತಾದರೆ ಊರಲ್ಲಿ ಪ್ರತಿಯೊಬ್ರಿಗೂ ಒಬ್ಬರಿಂದ ಒಬ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮತ್ತೆ, ನಮ್ಮ ವರ್ಗಿತ್ತಿ, ಅವರಜ್ಜಿ ಎಲ್ಲರೂ ದೇವಸ್ಥಾನದಿಂದ ಈಚೆ ಬಂದರು. ಪುಟಾಣಿ ಫುಲ್ಲು ಕುಂಕುಮ ಎಲ್ಲ ಹಾಕ್ಕೊಂಡು ದೇವ್ರನ್ನ ಕರ್ಕೊಂಡೇ ಜೊತೆಲೇ ಬಂದಿರಂಗೆ ಬಂದಳು.
ನಾನು ನಮ್ಮ ಹಸ್ಬೆಂಡ್ ಪಕ್ಕ ಕೂತಿರಲ್ಲ, ಏನೋ ಕೇಳ್ತಿದ್ರು. ನಾನು ವೀಡಿಯೋ ಮಾಡ್ತಾ ಇರೋದನ್ನ ಅವ್ರಿಗೆ ತೋರ್ ಕೇಳ್ತಾ ಇದ್ದಿದ್ದು ನಾನು ತೋರಿಸ್ತಾ ಇದ್ದೆ. ಹಾಗೆ ವೀಡಿಯೋ ಮಾಡಿಕೊಂಡು, ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ವಾಯ್ಸ್ ಓವರು ಕೊಡೋಕ್ಕೆ ಬಿಡಲ್ಲ, ಅಷ್ಟೊಂದು ಗಲಿಬಿಲಿ ಗಿಚ್ಚಿ ಬಿಚ್ಚಿ. ಹಂಗೆ ಎಲ್ಲ ದೇವ್ರನ್ನೆಲ್ಲ ದರ್ಶನ ಮಾಡಿಕೊಂಡು ಅದನ್ನೆಲ್ಲ ಪೂಜೆಗೆಲ್ಲ ಕೊಟ್ಟು ಎಲ್ಲ ಮಾಡಿಕೊಂಡು ಜಾತ್ರೆನ ನಾವು ಶಿವರಾತ್ರಿ ಹಬ್ಬದ ದಿನವೇ ಬಂದು ಜಾತ್ರೆ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವತ್ತೊಂದು ದಿವಸ ಆಗಲಿಲ್ಲ. ಆದರೂ ಮಾರನೆಗಾದರೂ ಹೋಗೋಣ ಅಂದ್ಬಿಟ್ಟು ಜಾತ್ರೆಲಿ ಹೋಗಿದ್ವಿ. ಏನು ಪರ್ಚೇಸ್ ಮಾಡೋದು ಮಕ್ಳ ಹತ್ರ ಇರೋದೆ. ಸೊ ತುಂಬ ದಿನ ನಾಲ್ಕು ನಾಲ್ಕೂವರೆ ತಿಂಗಳೇ ಆಗ್ಬಿಟ್ಟಿತ್ತು ನಾನು ಗೋಲ್ಗಪ್ಪ ತಿಂದು. ತುಂಬ ಗೋಲ್ಗಪ್ಪ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಜಾತ್ರೆಯಲ್ಲಿ ಹೆಂಗಿರುತ್ತೆ ಟೇಸ್ಟ್ ಮಾಡೋಣ ಅಂತ ತೊಗೊಂಡ್ವಿ. ಬೆಟರ್ ಆಗಿತ್ತು, ತುಂಬ ಚೆನ್ನಾಗಿದೆ ಅಂತಲೂ ಇಲ್ಲ, ತುಂಬ ಇದಾಗೂ ಇರಲಿಲ್ಲ, ನಾರ್ಮಲಾಗಿ ಮೀಡಿಯಮ್ ಆಗಿತ್ತು. ಬಟ್ ಓಕೆ ಓಕೆ ಅನ್ನಿಸ್ತು. ಪುಟಾಣಿಗೆ ತಿಂತೀಯಾ ಅಂತ ಕೇಳ್ತಿದ್ದೆ, ಬಟ್ ಅವಳಿಗೆ ತಿನ್ನೋಕೆ ಬರಲ್ಲ ಅಲ್ವಾ, ಬೇಡ ಅಂದ್ಲು. ಆಮೇಲೆ ಅವಳಿಗೆ ಪಾನಿಪುರಿ ಕೊಡ್ಸೋಣ ಅಂದ್ಬಿಟ್ಟು, ಮಸಾಲೆ ಪುರಿ ಕೊಡ್ಸೋಣ ಅಂದ್ಬಿಟ್ಟು, ತಿರ್ಗಾ ಇವರೆಲ್ಲ ಮಸಾಲೆ ತಿಂತೀನಿ ಅಂತ ಹೇಳಿದ್ರು, ಮಸಾಲೆ ಕೊಡ್ಸೋಣ ಅಂದ್ಬಿಟ್ಟು ಹೋಗಿ ಎಲ್ಲರೂ ಕೂತಿದ್ವಿ. ಸ್ವಲ್ಪ ಹಿಂದೆ ಡಿಸ್ಟರ್ಬೆನ್ಸ್ ಇದೆ ಕೋಳಿದು, ಬಟ್ ಏನೂ ಅಂದ್ಕೋಬೇಡಿ. ಮಸಾಲೆ ತೆಕ್ಕೊಟ್ಟೆ, ಸ್ವಲ್ಪ ಟೇಸ್ಟ್ ಒಂದೆರಡು ಮೂರು ಸ್ಪೂನ್ ಟೇಸ್ಟ್ ಮಾಡಿದ್ಲು. ಟೇಸ್ಟ್ ಮಾಡಿ ಸ್ವಲ್ಪ ಬಿಟ್ಟಿದ್ಲಲ್ಲ, ಅದು ನಾನು ನನ್ನ ಹಸ್ಬೆಂಡು ಶೇರ್ ಮಾಡ್ಕೊಂಡು ತಿನ್ಕೊಂಡು ಬಂದ್ವಿ. ಈ ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಳೆಗೊನೆ ತೋರಿಸಿದ್ನಲ್ಲ, ಅದು ಮಿಡ್ ಲೈಟ್ ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಕೊಡ್ತಾರೆ, ಅದನ್ನ ಹೋಗಿ ನಮ್ಮ ಅತ್ತೆ ಇಸ್ಕೊಬರ್ತಾರೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. Next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.